ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ನಾರಾಯಣಸ್ವಾಮಿ, Veekshaka Kannada News. ಪ್ರಿಯ ವೀಕ್ಷಕರೇ, ಈ ಹಗರಣಗಳ ಬಗ್ಗೆ ಮಾತಾಡ್ತಕ್ಕಂಥದ್ದು ವಿರೋಧ ಪಕ್ಷದವ್ರದ್ದು ಈ ಧಾರಾವಾಹಿ ಆಗೋಗ್ಬಿಟ್ಟೈತಿ. ಟಿ ವಿ ಹಾಕಿದ್ರೆ ಏನೋ ಸುದ್ದಿ ನೋಡೋಣ ಅಂದರೆ ಬರೀ ಇವೇ ಸುದ್ದಿನೇ. ಗೃಹಲಕ್ಷ್ಮಿಗೆ ಗ್ರಹ ಹಿಡಿದಿದೆ, ಕರ್ನಾಟಕ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನೋದು ಬಿಟ್ಟರೆ ಬೇರೆ ಸುದ್ದಿನೇ ಇಲ್ಲ. ಒಂದು ಗಾದೆ ಮಾತಿದೆ, ಗುಲ್ಗುಂಜಿ ಹೋಗಿ ಕಾಗೆಯನ್ನು ಹೀಯಾಳಿಸಿ ಮಾತಾಡೋದಂತೆ, ಕಾಗೆ ನೀನು ಎಷ್ಟು ಕರ್ಗದೀಯಾ ಕರ್ಗದೀಯಾ ಅಂತೇಳಿ. ಕಾಗೆ ಕೇಳೋ ತನಕ ಕೇಳ್ತಂತೆ, ಗುಲ್ಗುಂಜಿ ನೀನು ಕೆಂಪಗಿದೀಯಾ, ಕೆಳಗಡೆ ನಿನ್ನ ತಳ ನೋಡ್ಕ ಅಂತಂತೆ. ಗುಲ್ಗುಂಜಿಗೆ ಕೆಳಗಡೆ ಸ್ವಲ್ಪ ಕಪ್ಪಿರ್ತದೆ. ಆಗ ಗುಲ್ಗುಂಜಿ ಬಾಯಿ ಮಿಂಡ್ಕೊಂಡು ಸುಮ್ಕೆ ಆಯ್ತಂತೆ. ಆ ರೀತಿ ಇವರು ಹಗರಣಗಳು ಹಗರಣಗಳು ಅಂತ ಹೇಳ್ತಾನೆ ಇದ್ದಾರಲ್ಲ, ಇವರು ಸರ್ಕಾರದಲ್ಲಿ ಯಾವುದು ಹಗರಣಗಳಾಗಲೇ ಇಲ್ವಾ? ಇವರು ಪಕ್ಕ ಪವಿತ್ರವಾಗಿದ್ರಾ? ಅದನ್ನು ಯೋಚನೆ ಮಾಡಿ ಇನ್ನೊಂದು ಸರ್ಕಾರ ಮಾಡ್ತಕ್ಕಂಥ ಪಕ್ಷಕ್ಕೆ ಮಾತಾಡಬೇಕು. ಇವರ ಅವಧಿಯ ಒಳಗಡೆ ಮೊಟ್ಟೆ ಹಗರಣ, ರಸ್ತೆಯಲ್ಲೆಲ್ಲ ಮೊಟ್ಟೆ ಹೊಡೆದು ಬಿಟ್ಟು ಮುಷ್ಕರ ಮಾಡಿದರು, ಹೋರಾಟ ಮಾಡಿದರು. ಮೊಟ್ಟೆಯಲ್ಲಿ ದುಡ್ಡು ಹೊಡೆದಿದ್ದಾರೆ, ಮೊಟ್ಟೆಯಲ್ಲಿ ದುಡ್ಡು ಹೊಡೆದಿದ್ದಾರೆ ಅಂತ ಅವಾಗೂ ಕೂಡ ಇದೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರ ವಿರುದ್ಧನೇ ದೊಡ್ಡ ಹೋರಾಟ ನಡೀತು. ಅದು ಇವ್ರ ಗಮನಕ್ಕೆ ಬಂದೈತೋ ಇಲ್ವೋ? ಹೀಗೆ ಇವರು ಇವ್ರು ಮಾಡಿದ್ದನ್ನು ಅವರು, ಅವ್ರು ಮಾಡಿದ್ದನ್ನು ಇವರು ಬರೀ ಎತ್ಕಟ್ಟಿ ಮಾತಾಡೋದನ್ನೇ ಮುಂದುವರ್ಸ್ಕೊಂಡು ಹೋದರೆ ರಾಜ್ಯದ ಜನತೆಗಳ ಬಗ್ಗೆ, ಅಭಿವೃದ್ಧಿ ಬಗ್ಗೆ, ಆಗ್ತಿರೋ ಅನ್ಯಾಯಗಳ ಬಗ್ಗೆ ನೋಡಿ, ರಾಜ್ಯದಲ್ಲಿ ಏನೆಲ್ಲ ನಡೀತಾ ಇದೆ. ರೈತರ ಬಗ್ಗೆ ಕಾಳಜಿ ಇಲ್ಲ ಯಾರಿಗೂ, ಬರೇ ಇವ್ರಿಗೆ ಅಧಿಕಾರ ದುಚ್ಚು. ಚುನಾವಣೆ ಆಗಬೇಕು, ನಮ್ಮ ಪಕ್ಷ ಬರಬೇಕು, ಇನ್ನೊಂದು ಪಕ್ಷ ಬರಬೇಕು, ನಮ್ಮ ಪಕ್ಷ ಬರಬೇಕು, ಇನ್ನೊಂದು ಪಕ್ಷ ಬರಬೇಕು. ಇವರಾದರೂ ಕೂಡ ಏನು ಸಾಧನೆ ಮಾಡಿದರು? ಇವರು ಸಹ ರಾಜ್ಯಭಾರ ಮಾಡಿದ್ರಲ್ಲ, ಆವಾಗ ಕೂಡ forty percent, sixty percent, eighty percent ಅಂತೇಳಿ ಇವ್ರ ಮೇಲೆ ಇವರು ಮುಗೆ ಬಿದ್ದಿದ್ರು. ಅಂದರೆ ಈ ರಾಜ್ಯಕ್ಕೆ ಸುರಕ್ಷಿತವಾದ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಕ್ಕಂಥವ್ರು ಯಾವ ಪಕ್ಷದವ್ರು ಇದ್ದಾರೆ? ಜನಗಳಿಗೆ ಸರಿಯಾದ ರಕ್ಷಣೆ ಇಲ್ಲ. ನೋಡ್ತಾ ಇದ್ದೀರಲ್ಲ ಎಷ್ಟು ಅನ್ಯಾಯ, ಅತ್ಯಾಚಾರ ಕೃತ್ಯಗಳು ನಡೀತಿದ್ದಾವೆ ಅಂತೇಳಿ. ಇದ್ರ ಬಗ್ಗೆ ಯಾರು ಧ್ವನಿ ಎತ್ತೋದಿಲ್ಲ. ದಿನ ಬೆಳಗ್ಗೆ ಸಂಜೆ ಆದರೆ ಟಿ ವಿ ಹಾಕ್ಬಿಟ್ರೆ ಅದೇ, ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಅಭಿವೃದ್ಧಿ ಆಗಿಲ್ಲ. ಈಗ ಒಂದು ಮಾತಲ್ಲಿ ಹೇಳೋದಾದರೆ, ಶಕ್ತಿ ಯೋಜನೆಯಿಂದ ಎಷ್ಟೋ ಮಹಿಳೆಯರು ನೋಡದಿರತಕ್ಕಂಥ ಪುಣ್ಯಕ್ಷೇತ್ರಗಳನ್ನು, ಪ್ರವಾಸಿ ತಾಣಗಳನ್ನು ನೋಡ್ತಾ ಇದ್ದಾರೆ. ಅವರು ಹೇಳೋದಿದೆ, ನಮ್ಮ ದುಡ್ಡಲ್ಲಿನೇ ನಾವು ನೋಡ್ತಿರೋದು, ನಮ್ಮ ದುಡ್ಡಲ್ಲಿನೇ ಈ ಸೌಕರ್ಯ ಮಾಡಿಕೊಟ್ಟಿರೋದು ಅಂತ ಇದ್ದಾರೆ. ಇನ್ನು ಗೃಹಲಕ್ಷ್ಮಣದಿಂದ ಎಷ್ಟೋ ಜನ ಕೆಲವೊಂದು ಪದಾರ್ಥಗಳನ್ನು ಮನೆಗೆ ತಗೊಂಡಿದ್ದಾರೆ. ಈ ಪುಗ್ಸೇಟಕ್ಕಿ ಬರೋದ್ರಿಂದ, ಈ ಎರಡು ಸಾವಿರ ಬರೋದ್ರಿಂದ ಅಷ್ಟೋ ಇಷ್ಟೋ ಅವರು ಜೀವನ ಸುಧಾರಿಸಿದೆ. ಅಭಿವೃದ್ಧಿ ಕಾರ್ಯದಲ್ಲಿ ಕುಂಠಿತವಾಗಿರ್ಬೋದು. ಈ ಹಣನ ಅವರು ಎಲ್ಲರಿಗೂ ಸಮಾನವಾಗಿ ಹಂಚಬೇಕಲ್ಲ. ಗೃಹಲಕ್ಷ್ಮಿ ಹಣ ಆಗಿರ್ಬೋದು, ಈ ಶಕ್ತಿ ಯೋಜನೆ ಆಗಿರ್ಬೋದು, ಮತ್ತು ಗೃಹ ಜ್ಯೋತಿ, ಇದು ಭಾಳ ಜನಕ್ಕೆ ಒಂದು ರೀತಿಯಲ್ಲಿ ಅನುಕೂಲ ಆದರೆ ಕೆಲವೊಬ್ಬರಿಗೆ ಅನನುಕೂಲವಾಗಿ ಕಂಡು ಬರ್ತಾ ಇದೆ. ಈಗ ಇದನ್ನು ನಿಲ್ಲಿಸಬೇಕು ಅಂದರೆ ಜನ ತಿರುಗಿ ಬೀಳ್ತಾರೆ, ಇಷ್ಟು ದಿವಸ ಕೊಟ್ಟು ಈಗ ಕೊಡ್ತಾ ಇಲ್ಲ ಅಂಥೇಳಿ. ಇಂಥ ಒಂದು ಇಕ್ಕಟ್ಟಿನ ಪರಿಸ್ಥಿತಿ ಸರ್ಕಾರಕ್ಕೆ ಬಂದು ಒದಗಿದೆ. ಒಂದು ಮನೆಯಲ್ಲಿ ಒಬ್ಬ ತಂದೆ ಐದು ಜನಕ್ಕೆ ಸುಧಾರಿಸೋದೇ ಭಾಳ ಕಷ್ಟ ಆಗಿರುತ್ತೆ. ಅಂಥ ಕೋಟ್ಯಾಂತರ ಜನಗಳಿಗೆ ಇವರು ಹಣವನ್ನು ಒದಗಿಸ್ಬೇಕಂದ್ರೆ ಎಷ್ಟು ತೊಂದರೆ ಇದೆ ಅಂತಕ್ಕಂಥನ್ನ ವಿರೋಧ ಪಕ್ಷದವರು ಯೋಚನೆ ಮಾಡಬೇಕಾಗಿದೆ. ನೋಡೋಣ, ಮುಂದಿನ ದಿನಗಳಲ್ಲಿ ಇವರು ಸರ್ಕಾರ ಬಂದಾಗ ಇಂಥ ಒಂದು ಯೋಜನೆಯನ್ನು ಕೈಗೊಳ್ತಾರ ಅಂತ ಈ ರಾಜ್ಯ ಜನತೆ ಕಾದು ನೋಡಬೇಕಾಗಿದೆ. ಇವರನ್ನು ಇವಾಗ ಲೂಟಿ ಸರ್ಕಾರ, ಲೂಟಿ ಸರ್ಕಾರ, ಲೂಟಿ ಸರ್ಕಾರ ಅಂತದಾರಲ್ಲ, ಇವರು ಎಷ್ಟರ ಮಟ್ಟಿಗೆ ಜನಗಳಿಗೆ ಅನುಕೂಲ ಮಾಡಿಕೊಡ್ತಾರೆ ಅಂತ. ಇದೇ ಅನುಕೂಲ ಅವರು ಮುಂದಿನ ದಿನಗಳಲ್ಲಿ ಅವ್ರ ಸರ್ಕಾರ ಬಂದಾಗ ಮಾಡಿಕೊಡ್ಬೇಕು. ಆಗ ಜನ ಇವರನ್ನು ಒಪ್ತಾರೆ. ಇವರು ಸಹ ಯಾವುದೇ ಹಗರಣದಲ್ಲಿ ಸಿಲುಕಬಾರ್ದು. ಈ ಹಿಂದೆ ಎಲ್ಲ ಇವರ ಹಗರಣಗಳು ಬೇಕಾದಷ್ಟು ಜನಗಳು ನೋಡಿದ್ದಾರೆ.
ಯಾಕಂದರೆ ಯಾರೂ ಕೂಡ ಯಾವ ಸಚಿವರೇ ಶಾಸಕರೇ ಆಗಿರಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡೋರು ಭಾಳ ವಿರಳವಾಗಿ ಕಂಡುಬರ್ತಾರೆ. ಯಾಕಂದರೆ ಅವರು ಚುನಾವಣೆಯಲ್ಲಿ ಹಣವನ್ನು ನೀರಿನ ಥರ ಹಂಚಿರ್ತಾರೆ. ನೀರಿನ ಥರ ಹಂಚಿಬಿಟ್ಟು ಇವರು ಇವ್ರ ಮನೆ ಊಟ ಮಾಡಿ ಪುಕ್ಸಟೆ ಕೆಲಸ ಯಾರೂ ಮಾಡೋದಿಲ್ಲ. ಆ ದುಡ್ಡು ಮತ್ತೆ ಇವ್ರು ದುಡಿಬೇಕಂದ್ರೆ ಏನಾನೋ ಒಂದು ಮಾಡಲೇಬೇಕು, ಮತ್ತೆ ಅವ್ರು ದುಡ್ಡು ಮಾಡಬೇಕಲ್ಲ ಮುಂದಿನ ಚುನಾವಣೆ ನಿಲ್ಲಕ್ಕೆ. ಇಂಥ ವಾತಾವರಣ ರಾಜಕಾರಣದಲ್ಲಿದೆ. ಅದರಿಂದ ಇವರು ಒಬ್ರನ್ನೊಬ್ಬರು ಒಬ್ರನ್ನೊಬ್ಬರು ತೆಗಳೋದ್ರಲ್ಲಿ ಏನು ಸುಖ ಇಲ್ಲ. ಇವ್ರು ಬಾಯಿ ನೋಯಿಸ್ಕೋಬೇಕಷ್ಟೇ. ದಿನ ಬೆಳಗ್ಗೆ ಟಿ ವಿ ಏನಾನ ನೋಡೋಣ, ಯಾವ್ದನ್ನ ಬೇರೆ ಸುದ್ದಿ ಬರ್ತಾವಂದರೆ ಬರೀ ಇದೆ, ಆ ಹಣ ಹೊಡೆದಿದ್ದಾರೆ, ಈ ಹಣ ಹೊಡೆದಿದ್ದಾರೆ ಅಂತೇಳಿ. ನಿಮ್ಮ ಅಧಿಕಾರಾವಧಿಯಲ್ಲಿ ಯಾವುದು ಹಗರಣ ಆಗಲೇ ಇಲ್ಲವೇ? ಅದನ್ನು ತಾವು ತಮ್ಮ ಬೆನ್ನು ಮುಟ್ಟಿ ನೋಡ್ಕೋಬೇಕು. ನೀವು ಸಲಹೆ ಕೊಡ್ರಿ, ಅಲ್ಲಿ ಅಭಿವೃದ್ಧಿ ಆಗಿಲ್ಲ, ಇಲ್ಲಿ ಅಭಿವೃದ್ಧಿ ಆಗಿಲ್ಲ, ನಿಮ್ಮ ಅಧಿಕಾರದ ಅವಧಿಯಲ್ಲಿ ಅಭಿವೃದ್ಧಿ ತೋರಿಸ್ರಿ ಅಂತೇಳಿ. ಚುನಾವಣೆ ಚುನಾವಣೆ ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಟ್ಬಿಟ್ರೆ ಸಮಸ್ಯೆ ಎಲ್ಲ ಬಗೆಹರಿದ್ಬಿಡ್ತದಾ? ಅದರ ಬದಲಿ ಅಭಿವೃದ್ಧಿ ಕಡೆಗೆ ಗಮನ ಹರಿಸಿ, ರೈತರ ಸಮಸ್ಯೆ ಹೇಗಿದೆ, ಜನಗಳ ಸಮಸ್ಯೆ ಹೀಗಿದೆ ಅಂತ ಇವರಿಗೆ ಸಲಹೆ ಕೊಡಬೇಕು. ಸಲಹೆ ಕೊಟ್ಟು ಇವರು ಒಳ್ಳೆ ಅಭಿವೃದ್ಧಿ ಕಾರ್ಯ, ಒಳ್ಳೆ ಜನಗಳ ಅನುಕೂಲ ಮಾಡಿಬಿಟ್ರೆ ನೆಕ್ಸ್ಟ್ ಇವರೇ ಬರ್ತಾರೆ ಅಂತ ನಿಮ್ಮ ಮನಸ್ಸಲ್ಲಿ ಇರುತ್ತೆ. ಏನಾದರೂ ಮಾಡಿ ಇವ್ರ ಮೇಲೆ ಗೂಬೆ ಕುಂದಿರಿಸ್ಬೇಕು, ಜನ ನಮ್ಮನ್ನೇ ಮೆಚ್ಕೊಳ್ತಾರ, ಮಾಡಬೇಕು ಅನ್ನೋದು ಉದ್ದೇಶ ಎಲ್ಲ ಪಕ್ಷಗಳಲ್ಲೂ ಇದೆ. ಇದು ಇಲ್ಲಿದೆಯಲ್ಲ, ಕೇಂದ್ರದಲ್ಲಿಯೂ ಸಹ ಇದೇನೆ. ಅವರನ್ನು ಇವ್ರು ದೂರೋದು, ಇವರನ್ನು ಅವ್ರು ದೂರೋದು. ಹೀಗೆ ಆದರೆ ದೇಶ ರಾಜ್ಯಗಳು ಅಭಿವೃದ್ಧಿ ಕಾಣೋದು ಯಾವಾಗ? ನೀವು ಗ್ರಾಮಾಂತರ ಪ್ರದೇಶಕ್ಕೆ ಹೋಗ್ರಿ. ಇವತ್ತು ಏನು ಆಡಳಿತ ಪಕ್ಷದ ಶಾಸಕರಿದ್ದಾರೆ, ವಿರೋಧ ಪಕ್ಷ ಶಾಸಕರಿದ್ದಾರೆ, ಅವರ ಕ್ಷೇತ್ರದಲ್ಲಿ ಎಷ್ಟರ ಮಟ್ಟಿಗೆ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ ಅನ್ನೋದನ್ನು ಅವರೇ ಎದೆ ಮೇಲೆ ಕೈ ಇಟ್ಕೊಂಡು ಹೇಳಿ, ನಾವು ಮಾಡಿದ್ದೀವಿ ಅಂತೇಳಿ ಎಲ್ಲ ಮಾಡಿ ತೋರಿಸ್ಬೇಕು. ಅದನ್ನು ಒಂದು ಟಿ ವಿಯಲ್ಲಿ ತೋರಿಸ್ರಿ, ನಾನು ಇಷ್ಟು ಕೆಲಸ ಮಾಡಿದ್ದೇನೆ ಅಂತ ಜನಗಳಿಂದ ಹೇಳಿಸಿ. ಅದು ಜನ ಮೆಚ್ಚತಕ್ಕಂಥ, ಜನ ಒಪ್ಪತಕ್ಕಂಥ ಕೆಲಸ ಆಗಿರ್ತದೆ.
ನೋಡಿ, ಕೆಲವೊಂದು ತಾಲೂಕುಗಳು ಎಷ್ಟರ ಮಟ್ಟಿಗೆ ಸುಂದರವಾಗಿ ಕಾಣ್ತಾ ಇದ್ದಾವೆ. ಆ ತಾಲೂಕುಗಳ ಹೆಸರು ನಾವು ಹೇಳೋದು ಬೇಡ, ನೀವೇ ಹೋಗಿ ನೋಡಿ ಆ ಶಾಸಕರು ಜನಗಳು ಋಣ ಹೇಗೆ ತೀರಿಸ್ತಿದ್ದಾರೆ ಅಂತೇಳಿ. ಅದನ್ನು ಬಿಟ್ಬಿಟ್ಟು ಈ ಸಣ್ಣ ಪುಟ್ಟ ಹಗರಣಗಳಿಗೆ ಪ್ರತಿದಿನ ಅದೇ. ಇದನ್ನು ಬಿಟ್ಬಿಟ್ಟು ಆಡಳಿತ ಮತ್ತು ವಿರೋಧ ಪಕ್ಷ ಎಲ್ಲರೂ ಒಗ್ಗೂಡಿ ಈ ರಾಜ್ಯದ ಜನತೆಗೆ, ನಿಮ್ಮನ್ನು ಓಟಾಗಿ ಗೆಲ್ಲಿಸಿದ ಜನಗಳಿಗೆ ಅವರು ಋಣವನ್ನು ತೀರಿಸಿ. ಅವ್ರೇನು ಕೇಳ್ತಾರೆ ನಿಮಗೆ? ರೈತ ಏನು ಕೇಳ್ತಾನೆ? ನೀರು, ಕರೆಂಟು. ಅದನ್ನು ಯಾರಾದರೂ ಮಾಡಿಕೊಟ್ಟಿದ್ದೀರಾ? ಇನ್ನು ಬಡವರು ಏನು ಕೇಳ್ತಾರೆ? ಸರಿಯಾದ ರಸ್ತೆ, ಚರಂಡಿ, ಬೀದಿ ದೀಪ ಕೇಳ್ತಾರೆ. ನಿಮ್ಮ ಆಸ್ತಿ ಅದನ್ನು ಕೇಳ್ತಾರಾ? ಏನಾದರೂ ಎಲ್ಲ ಶಾಸಕರು, ಸಚಿವರ ಆಸ್ತಿಗಳನ್ನು ತನಿಖೆ ಮಾಡಿದ್ದೇ ಆದರೆ ನಿಜಕ್ಕೂ ಈ ಕರ್ನಾಟಕ ಸಮೃದ್ಧ ಕರ್ನಾಟಕ ಅದೇ ಆಗುತ್ತೆ. ಅದು ಮೊದಲು ಆಗಬೇಕು. ಇವತ್ತು ಏನು ಜನಗಳ ದುಡ್ಡನ್ನು ಯಾರ್ಯಾರು ದೋಚಿಕೊಂಡು ಬಾಚ್ಕೊಂಡಿದ್ದಾರೆ ಅದು ಹೊರಗೆ ಬರಬೇಕು. ಆಗ ಕರ್ನಾಟಕ ಸಮೃದ್ಧ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಅಂತ ಹೇಳ್ತೀರ, ಆ ಕಲ್ಯಾಣ ಕರ್ನಾಟಕ ಸಹ ಆಗುತ್ತೆ. ಏನಾದರೂ ಈ ತನಿಖೆ ಆಗ್ತಕ್ಕಂಥ ಕೆಲಸ ಆಗುತ್ತಾ ಅನ್ನೋದನ್ನು ಈ ರಾಜ್ಯದ ಜನತೆ ಕಾದು ನೋಡಬೇಕಾಗಿದೆ. ಸಮೃದ್ಧ ಕರ್ನಾಟಕದ ಕಡೆಗೆ ಮುಖ ಮಾಡಿ ನೋಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ನಮಗೆ ತಿಳಿಸಬೇಕಾಗಿ ಕೋರ್ತೇವೆ. ನಮಸ್ಕಾರ.